ನೋಡಿ, ಒಂದು ಕಡೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾಯಿದೆ, ಸೋಷಿಯಲ್ ಮೀಡಿಯಾ ಎಫೆಕ್ಟು ತುಂಬ ಜಾಸ್ತಿ ಆಗ್ತಾಯಿದೆ, ಅದರಿಂದ ಅನಾಹುತ ಆಗುತ್ತೆ, ಭಾಳ ಜನ ಅದರಿಂದ ಸತ್ತಿರೋದು ಕೂಡ ನಾವು ಉದಾಹರಣೆ ತೊಗೋಬೋದು. ಆಮೇಲೆ ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ಗಳು ಹಾಳಾಗಿದೆ. ಆಮೇಲೆ ಈ ದ್ವೇಷದ ರೀತಿಯಲ್ಲಿ ಟೆರರಿಸ್ಟ್ಗಳು ಇನ್ವಾಲ್ವ್ ಆಗೋ ರೀತಿಯಲ್ಲಿ ಮತ್ತು ಬೇರೆ ಬೇರೆ ಸಮಾಜದ ದೃಷ್ಟಿಯಿಂದ ಇವೆಲ್ಲ ನಡ್ಕೊಂಡು ಬರ್ತಾಯಿದೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತ ಒಂದು ಕಡೆ ಹೇಳ್ತಾರೆ. ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಈಗ ನೀವು ಸೈಬರ್ ಕ್ರೈಮ್ನಲ್ಲಿ ಇಷ್ಟೆಲ್ಲ ಆಗ್ತಾಯಿದೆ, ನೀವೇನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ಆ ಸಾಫ್ಟ್ವೇರ್ಗಳು ಅವೆಲ್ಲ ಅಗತ್ಯ ಇದೆ ಅಲ್ವಾ? ನಾವೇ ಮಾಡಿಕೊಂಡ್ರೆ ಅದು ಬೇರೆ ವಿಚಾರ, ಅದಕ್ಕೆ ಹಣ ಖರ್ಚಾಗ್ತದೆ ಅಂದರೆ ಈಗ ಆಂಧ್ರ ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಅಲ್ಲೆಲ್ಲ ಇನ್ನೂ ಹೆಚ್ಚೆಚ್ಚು ಖರ್ಚು ಮಾಡಿದ್ದಾರೆ. ಇನ್ನೂ ಮು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡ್ಕೋಬೇಕು, ಅದಕ್ಕೆ ಸೈಬರ್ ಸೆಂಟರ್ ಮಾಡ್ಕೋಬೇಕು. ಇವೆಲ್ಲ ಈಗ ಒಂದು ಸಾವಿರ ಕೋಟಿ ತಾವೇ ನೋಡಿದ್ರಿ ಇವತ್ತು ಮಾಧ್ಯಮದಲ್ಲಿ ಕೂಡ ನಮ್ಮ ಮೊಹಂತಿಯವರು D G in charge of cyber crime ಅವರು ಒಂದು ಸಾವಿರ ಕೋಟಿದ್ದು ಲೆಕ್ಕ ಹೇಳಿದ್ದಾರೆ. ಹಾಗಿರುವಾಗ ಇದರ ಅಗತ್ಯತೆ ಇದೆಯಾ ಇಲ್ವಾ ಅನ್ನೋದನ್ನು ನಾವುಗಳೇ ಪ್ರಶ್ನೆ ಮಾಡ್ಕೋಬೇಕು. ಒಂದು ಕಡೆ ನಿಯಂತ್ರಣ ಮಾಡ್ಕೋಬೇಕು, ಒಂದು ಕಡೆ ಅದನ್ನು ನಿಲ್ಲಿಸಬೇಕು, ಮಾನಿಟ್ರ್ ಮಾಡಬೇಕು. ಇದೆಲ್ಲಕ್ಕೂ ಒಂದಿಷ್ಟು ಹಣ ಖರ್ಚಾದೇ ಆಗುತ್ತೆ.
ಜನರ ಖಾಸಗಿತನಕ್ಕೆ ಧಕ್ಕೆ ಆಗತ್ತೆ ಅನ್ನುವಂಥ ಆರೋಪವೂ ಕೂಡ ಮಾಡ್ತಾ ಇದ್ದಾರೆ.
ನೋಡಿ, ಹಂಗೆ ನೋಡಿಕೊಂಡ್ರೆ ಭಾಳಷ್ಟು ಅಂಥ ವಿಚಾರಗಳಿದ್ದಾವೆ. ಪ್ರೈವೇ ಪ್ರೈವಸಿಗೆ ನಾವು ಇಂಟರ್ಫಿಯರ್ ಆಗ್ತೀವಿ ಅನ್ನೋದನ್ನು ಸಾಕಷ್ಟು ಸಾಫ್ಟ್ವೇರ್ಗಳಿರ್ಬೋದು, ಸಾಕಷ್ಟು ಸೈಬರ್ ಫೀಲ್ಡಲ್ಲಿ ಅದಕ್ಕೆ ಅಂಥ ಸಾಫ್ಟ್ವೇರ್ಗಳು ಇದ್ದಾವೆ. ಅದನ್ನು ನಾವು ನಿಯಂತ್ರಣ ಮಾಡದೆ ಇನ್ನು ಇದನ್ನು ಮಾಡೋಕ್ಕೋದ್ರೆ ನಮಗೆ ಎರಡಕ್ಕೂ ತೊಂದರೆ ಆಗುತ್ತಲ್ಲ. ನೋಡಿ, ಒಂದು ಕಡೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾಯಿದೆ, ಸೋಷಿಯಲ್ ಮೀಡಿಯಾ ಎಫೆಕ್ಟು ತುಂಬ ಜಾಸ್ತಿ ಆಗ್ತಾಯಿದೆ, ಅದರಿಂದ ಅನಾಹುತ ಆಗುತ್ತೆ, ಭಾಳ ಜನ ಅದರಿಂದ ಸತ್ತಿರೋದು ಕೂಡ ನಾವು ಉದಾಹರಣೆ ತೊಗೋಬೋದು. ಆಮೇಲೆ ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ಗಳು ಹಾಳಾಗಿದೆ. ಆಮೇಲೆ ಈ ದ್ವೇಷದ ರೀತಿಯಲ್ಲಿ ಟೆರರಿಸ್ಟ್ಗಳು ಇನ್ವಾಲ್ವ್ ಆಗೋ ರೀತಿಯಲ್ಲಿ ಮತ್ತು ಬೇರೆ ಬೇರೆ ಸಮಾಜದ ದೃಷ್ಟಿಯಿಂದ ಇವೆಲ್ಲ ನಡ್ಕೊಂಡು ಬರ್ತಾಯಿದೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತ ಒಂದು ಕಡೆ ಹೇಳ್ತಾರೆ. ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಈಗ ನೀವು ಸೈಬರ್ ಕ್ರೈಮ್ನಲ್ಲಿ ಇಷ್ಟೆಲ್ಲ ಆಗ್ತಾಯಿದೆ, ನೀವೇನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ಆ ಸಾಫ್ಟ್ವೇರ್ಗಳು ಅವೆಲ್ಲ ಅಗತ್ಯ ಇದೆ ಅಲ್ವಾ? ನಾವೇ ಮಾಡಿಕೊಂಡ್ರೆ ಅದು ಬೇರೆ ವಿಚಾರ, ಅದಕ್ಕೆ ಹಣ ಖರ್ಚಾಗ್ತದೆ ಅಂದರೆ ಈಗ ಆಂಧ್ರ ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಅಲ್ಲೆಲ್ಲ ಇನ್ನೂ ಹೆಚ್ಚೆಚ್ಚು ಖರ್ಚು ಮಾಡಿದ್ದಾರೆ. ಇನ್ನೂ ಮು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡ್ಕೋಬೇಕು, ಅದಕ್ಕೆ ಸೈಬರ್ ಸೆಂಟರ್ ಮಾಡ್ಕೋಬೇಕು. ಇವೆಲ್ಲ ಈಗ ಒಂದು ಸಾವಿರ ಕೋಟಿ ತಾವೇ ನೋಡಿದ್ರಿ ಇವತ್ತು ಮಾಧ್ಯಮದಲ್ಲಿ ಕೂಡ ನಮ್ಮ ಮೊಹಂತಿ ಅವರು D G incharge of cyber crime ಅವರು ಒಂದು ಸಾವಿರ ಕೋಟಿದ್ದು ಲೆಕ್ಕ ಹೇಳಿದ್ದಾರೆ. ಹಾಗಿರುವಾಗ ಇದರ ಅಗತ್ಯತೆ ಇದೆಯಾ ಇಲ್ವಾ ಅನ್ನೋದನ್ನು ನಾವುಗಳೇ ಪ್ರಶ್ನೆ ಮಾಡ್ಕೋಬೇಕು. ಒಂದು ಕಡೆ ನಿಯಂತ್ರಣ ಮಾಡ್ಕೋಬೇಕು, ಒಂದು ಕಡೆ ಅದನ್ನು ನಿಲ್ಲಿಸಬೇಕು, ಮಾನಿಟ್ರ್ ಮಾಡಬೇಕು.
ಸರ್, yathindra
ಇದೆಲ್ಲಕ್ಕೂ ಒಂದಿಷ್ಟು ಹಣ ಖರ್ಚಾದೇ ಆಗುತ್ತೆ.
ಜನರ ಖಾಸಗಿತನಕ್ಕೆ ಧಕ್ಕೆ ಆಗತ್ತೆ ಅನ್ನುವಂಥ ಆರೋಪವೂ ಕೂಡ ಮಾಡ್ತಾ ಇದ್ದಾರೆ.
ನೋಡಿ, ಹಂಗೆ ನೋಡಿಕೊಂಡ್ರೆ ಭಾಳಷ್ಟು ಅಂಥ ವಿಚಾರಗಳಿದ್ದಾವೆ. ಪ್ರೈವೇ ಪ್ರೈವಸಿಗೆ ನಾವು ಇಂಟರ್ಫಿಯರ್ ಆಗ್ತೀವಿ ಅನ್ನೋದನ್ನು ಸಾಕಷ್ಟು ಸಾಫ್ಟ್ವೇರ್ಗಳಿರ್ಬೋದು, ಸಾಕಷ್ಟು ಸೈಬರ್ ಫೀಲ್ಡಲ್ಲಿ ಅದಕ್ಕೆ ಅಂಥ ಸಾಫ್ಟ್ವೇರ್ಗಳು ಇದ್ದಾವೆ. ಅದನ್ನು ನಾವು ನಿಯಂತ್ರಣ ಮಾಡದೆ ಇನ್ನು ಇದನ್ನು ಮಾಡೋಕ್ಕೋದ್ರೆ ನಮಗೆ ಎರಡಕ್ಕೂ ತೊಂದರೆ ಆಗುತ್ತಲ್ಲ.